Hello everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನಿವತ್ತು ಬಂದು ನಿಮ್ಮ ಜೊತೆ ಅಲೋವೆರಾ ಜೆಲ್ ಬಗ್ಗೆ ಏನೇನು ಯೂಸ್ ಇದೆ, ಹೇಗೆ ಯೂಸ್ ಮಾಡೋದು, ಯೂಸ್ ಮಾಡೋದ್ರಿಂದ ಏನೇನು ಲಾಭ ಇದೆ, ಸೊ ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಆಯಿತಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಲೋವೆರಾ ಜೆಲ್ ಬಂದು ನಮ್ಮ ಸ್ಕಿನ್ಗೆ ತುಂಬ ಬೆನಿಫಿಟ್ಸ್ ಇದೆ, ಹೇರ್ಗೂ ಬೆನಿಫಿಟ್ಸ್ ಇದೆ, ಹೆಲ್ತ್ಗೂ ತುಂಬ ಬೆನಿಫಿಟ್ಸ್ ಇದೆ. ನಮ್ಮ ಮನೇಲೇ ಸಿಗೋ ಅಲೋವೆರಾ ಜೆಲ್ ಆಗಿರ್ಬೋದು, ಇಲ್ಲ ನಿಯರ್ ಬೈ ಶಾಪಲ್ಲಿ ಸಿಗೋ ಜೆಲ್ ಆಗಿರ್ಬೋದು, ಇದನ್ನು ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನ ಡೈಲಿ ರೊಟೀನಲ್ಲಿ ಬಳಸ್ಕೊಂಡು, ಡೈಲಿ ಸ್ಕಿನ್ ಕೇರಲ್ಲಿ ಇದನ್ನು ಬಳಸ್ಕೊಂಡು ಹೇಗೆ ನಮ್ಮ ಸ್ಕಿನ್ನ ಚೆನ್ನಾಗಿ ಇಟ್ಕೊಬೋದು, ಹೇಗೆ ಕೇರ್ ಮಾಡ್ಬೋದು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಆ್ಯಂಡ್ ಇದ್ರ ಬಗ್ಗೆ ಇವತ್ತು ನಾನು ಒಂದು ಫೈವ್ ಬೆನಿಫಿಟ್ಸ್ನ ಹೇಳ್ತೀನಿ, ಅಲೋವೆರಾ ಜೆಲ್ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನ ಹೇಗೆ ಕೇರ್ ಮಾಡೋದು ಅಂತ ಹೇಳಿ. ಬಂದು ಎಷ್ಟೊಂದು ಜನ ಪಿಂಪಲ್ಸ್ನ ಫೇಸ್ ಮಾಡ್ತಾ ಇರ್ತಾರೆ. ಪಿಂಪಲ್ಸ್ ಹೋಗಿದ್ರು ಪಿಂಪಲ್ ಮಾಸ್ಕ್ ಹೋಗೋದಿಲ್ಲ. ಸೊ ಏನು ಮಾಡೋದು, ಪಿಂಪಲ್ಸ್ಗೆ ಏನು ಕ್ರೀಮ್ ಯೂಸ್ ಮಾಡಿದ್ರು ಹೋಗ್ತಾ ಇಲ್ಲ, ಮತ್ತು ಯಾವುದೋ ಕ್ರೀಮ್ ಯೂಸ್ ಮಾಡಿ ಸೈಡ್ ಎಫೆಕ್ಟ್ ಆದರೆ ಅಂತ ಎಲ್ಲ ಯೋಚನೆ ಮಾಡೋರು ಅಲೋವೆರಾ ಜೆಲ್ನ ಒಂದು ತ್ರೀ ಮಂತ್ ಕಂಟಿನ್ಯೂ ಆಗಿ ಯೂಸ್ ಮಾಡಿ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಅದಕ್ಕೂ ಮುಂಚೆ ಹೇಳಬೇಕು ಅಂದರೆ ಯಾವಾಗ ಯೂಸ್ ಮಾಡಬೇಕು, ಡೇ ಆ್ಯಂಡ್ ನೈಟು ಟೂ ಟೈಮ್ಸೂ ಯೂಸ್ ಮಾಡ್ಬೋದು. ನೀವು ಮಾರ್ನಿಂಗ್ ಬಂದು ಫೇಸ್ ವಾಶ್ ವಾಶ್ ಮಾಡಾದಮೇಲೆ ಫಸ್ಟು ಅಲೋವೆರಾ ಜೆಲ್ನ ಅಪ್ಲೈ ಮಾಡಿ, ಆಮೇಲೆ ನೀವು ಯಾವ ಕ್ರೀಮ್ ಯೂಸ್ ಮಾಡ್ತೀರಾ, ಇಲ್ಲ ಸನ್ಸ್ಕ್ರೀನ್ ಯೂಸ್ ಮಾಡ್ತೀರಾ, ಕ್ರೀಮ್ ಯೂಸ್ ಮಾಡ್ತೀರಾ, ಯಾವುದನ್ನಾದ್ರೂ ಯೂಸ್ ಮಾಡ್ಬೋದು. ಯಾವುದೇ ಕ್ರೀಮ್ ಅಪ್ಲೈ ಮಾಡೋಕ್ಕೂ ಮುಂಚೆ ಮುಖ ಫೇಸ್ ವಾಶ್ ಆದಮೇಲೆ ಫಸ್ಟು ಅಲೋವೆರಾ ಜೆಲ್ನ ನಾವು ಅಪ್ಲೈ ಮಾಡ್ಕೊಬೇಕು. ಆಮೇಲೆ ಬೇರೆ ಕ್ರೀಮು, ಮಾಯಿಶ್ಚರೈಸರು, ಎಕ್ಸೆಟ್ರಾ ಇದನ್ನು ನೀವು ಅಪ್ಲೈ ಮಾಡ್ಕೊಬೋದು. ಕೆಲವರು ಫೇಸ್ ಎಲ್ಲ ವಾಶ್ ಮಾಡಾದಮೇಲೆ ಸ್ಕಿನ್ನು ಫುಲ್ಲು ಡ್ರೈ ಆಗಿಬಿಡುತ್ತೆ, ತುಂಬ ಡ್ರೈ ಡ್ರೈ ಅನಿಸ್ತಾ ಇರುತ್ತೆ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಏನು ಮಾಡೋದು ಅಂಥವ್ರಿಗೆ ಅಂತ ಹೇಳಿದ್ರೆ, ಅಂಥ ಸ್ಕಿನ್ ಅವ್ರಿಗೂ ಅಲೋವೆರಾ ಜೆಲ್ನ ಫೇಸ್ ವಾಶ್ ಆದ ತಕ್ಷಣ ಅಲೋವೆರಾ ಜೆಲ್ನ ಯೂಸ್ ಮಾಡೋದ್ರಿಂದ ಅದು ಡ್ರೈನೆಸ್ಸು ಹೋಗುತ್ತೆ, ನಿಮಗೆ ಸ್ಕಿನ್ಗೆ ಒಂದು ಸಾಫ್ಟ್ನೆಸ್ ಬರುತ್ತೆ ಮತ್ತು ಗ್ಲೋಯಿಂಗ್ ಸ್ಕಿನ್ ಸ್ಕಿನ್ ಕೂಡ ನೀವು ಪಡ್ಕೊಬೋದು. ಇವಾಗ ಏಜ್ಗೂ ಮುಂಚೆನೇ ಬೇಗ ಸುಕ್ಕಾಗಿರ್ಬೋದು, ನರಿಗೆಗಳಾಗಿರ್ಬೋದು, ರಿಂಕಲ್ಸ್ ಆಗಿರ್ಬೋದು, ಅಂಥವ್ರು ಏನು ಮಾಡಿ ಅಂತ ಹೇಳಿದ್ರೆ ಅಲೋವೆರಾ ಜೆಲ್ಲು ಒಂದು ಸ್ವಲ್ಪ ತೊಗೊಂಡು ಅದಕ್ಕೆ ಆಯಿಲಿ ಆಯಿಲ್ನ ಹಾಕ್ಬಿಟ್ಟು ಅದನ್ನು ಪೇಸ್ಟು ಥರ ಮಾಡಿ ಎಲ್ಲೆಲ್ಲಿ ಮಾಸ್ಕ್ ಇದೆ ಇಲ್ಲ ಸ್ಕಿನ್ಗೆ ಅಪ್ಲೈ ಮಾಡಿ ಓವರ್ ನೈಟ್ ಬಿಟ್ಬಿಡಿ, ಹಾಗೆ ಮಲ್ಕೊಳ್ಳಿ. ಮತ್ತು ಮಾರ್ನಿಂಗ್ ಎದ್ದು ಅದನ್ನು ವಾಶ್ ಮಾಡೋದ್ರಿಂದ ನಿಮಗೆ ಅದು ಕಮ್ಮಿ ಆಗ್ತಾ ಬರುತ್ತೆ ಮತ್ತು ಸ್ಮೂತ್ ಆ್ಯಂಡ್ ಯಂಗ್ ಸ್ಕಿನ್ನ ನೀವು ಪಡ್ಕೊಬೋದು. ಅಲೋವೆರಾ ಜೆಲ್ನ ತೊಗೊಂಡು ನೀವು ಅದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್, ನಿಂಬೆಹಣ್ಣು ಜ್ಯೂಸ್ ತೊಗೊಂಡು ಒಂದೆರಡು ಮೂರು ಡ್ರಾಪ್ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡಿಕೊಂಡು ಎಲ್ಲೆಲ್ಲಿ ಪಿಂಪಲ್ದು ಮಾಸ್ಕ್ ಇರುತ್ತೋ ಅದ್ರ ಮೇಲೆ ನೀವು ಅಪ್ಲೈ ಮಾಡ್ತಾ ಬನ್ನಿ, ಅದು ಕೂಡ ಕಡಿಮೆ ಆಗುತ್ತೆ. ಕಂಟಿನ್ಯೂ ಆಗಿ ಒಂದು ತ್ರೀ ಮಂತ್ಸ್ ನೀವು ಅಪ್ಲೈ ಮಾಡಿದ್ರೆ ಅದು ಪಿಂಪಲ್ ಮಾಸ್ಕ್ ಕೂಡ ಹೋಗ್ಬಿಡುತ್ತೆ ಮತ್ತು ಕ್ಲಿಯರ್ ಸ್ಕಿನ್ ಕೂಡ ನಿಮ್ಮದಾಗುತ್ತೆ. ಅಲೋವೆರಾ ಜೆಲ್ನ ನೀವು ಡೈಲಿ ಯೂಸ್ ಮಾಡಬೇಕು. ಮೀನ್ಸ್ ಯಾವುದೇ ಕ್ರೀಮ್ ಅಪ್ಲೈ ಮಾಡೋಕ್ಕೂ ಮುಂಚೆ ಯೂಸ್ ಮಾಡಬೇಕು, ತುಂಬ ಒಳ್ಳೆಯದಿದೆ. ಮೇಕಪ್ ಮಾಡಿಕೊಂಡಾಗ ಕೆಲವುದು ಮೇಕಪ್ ಬೇಗ ಹೋಗ್ಬಿಡುತ್ತೆ, ಅಂದರೆ ಲಾಂಗ್ ಲಾಸ್ಟಿಂಗ್ ಇರೋದಿಲ್ಲ. ಅಂಥವ್ರು ಏನು ಮಾಡಿ ಅಂತ ಹೇಳಿದ್ರೆ, ಮೇಕಪ್ಗೂ ಮುಂಚೆನೇ ಅಲೋವೆರಾ ಜೆಲ್ನ ಅಪ್ಲೈ ಮಾಡಿ ಆಮೇಲೆ ನಿಮ್ಮನ್ನ ಮೇಕಪ್ ಮಾಡ್ಕೊಳ್ಳೋದ್ರಿಂದ ಸೊ ನಿಮಗೆ ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಸ್ಕಿನ್ನು ಒಂಥರ ಕ್ಲಿಯರಾಗಿ ಕಾಣಿಸ್ತಾ ಇರುತ್ತೆ, ಫ್ರೆಶ್ಶಾಗಿ ಕೂಡ ಇರುತ್ತೆ. ಸೊ ಫೈವ್ ಬೆನಿಫಿಟ್ಸ್ ಹೇಳಿದ್ದೀನಿ, ಇನ್ನೂ ತುಂಬ ಬೆನಿಫಿಟ್ಸ್ ಇದೆ. ಸೊ ನೀವು ಅಲೋವೆರಾ ಜೆಲ್ನ ಯೂಸ್ ಮಾಡಿ ಡೈಲಿ ರೊಟೀನಲ್ಲಿ ನೀವು ಅಲೋವೆರಾ ಜೆಲ್ನ ಆ್ಯಡ್ ಮಾಡಿಕೊಂಡ್ರೆ ನೀವು ತುಂಬ ಒಳ್ಳೆ ಗ್ಲೋಯಿಂಗ್ ಸ್ಕಿನ್ನ ಪಡ್ಕೊಬೋದು, ಕ್ಲಿಯರ್ ಸ್ಕಿನ್ನ ಪಡ್ಕೊಬೋದು. ಮನೇಲಿರೋ ಅಲೋವೆರಾ ಜೆಲ್ನ ಯೂಸ್ ಮಾಡೋದ್ರಿಂದ ಕೆಲವು ಸ್ಕಿನ್ಗೆ ಸೆಟ್ ಆಗೋದಿಲ್ಲ, ಮೀನ್ಸ್ ಸ್ವಲ್ಪ ಡಿಮ್ ಆಗುತ್ತೆ. ಬೇಕಾದರೆ ಕೆಲವ್ರು ಯೂಸ್ ಮಾಡಿರ್ತಾರೆ, ಸ್ಕಿನ್ನು ಸ್ವಲ್ಪ ಡಲ್ನೆಸ್ ಮೀನ್ಸ್ ಡಲ್ ಅಲ್ಲ, ಡಿಮ್ಮಾಗಿ ಕಾಣಿಸುತ್ತೆ. ಸೊ ಅಂಥವ್ರು ಏನು ಮಾಡಿ ಅಂದರೆ ನಿಯರ್ ಬೈ ಸ್ಟೋರಲ್ಲಿ ಸಿಗುವಂಥದ್ದಾಗಿರ್ಬೋದು, ಪ್ರಾವಿಷನ್ ಸ್ಟೋರು, ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ಆ್ಯಸ್ ಯೂಶ್ವಲ್ ಆಗಿ, ಅಲ್ಲಿ ನೀವು ತೊಗೊಂಡು ಯೂಸ್ ಮಾಡಿ. ನಾನು ಯಾವಾಗಲೂ ಪತಂಜಲಿ ಅಲೋವೆರಾ ಜೆಲ್ನ ಯೂಸ್ ಮಾಡೋದು. ಆಲ್ಮೋಸ್ಟು ಖಾಲಿ ಆಗ್ತಾ ಬಂದಿದೆ, ಇನ್ನೊಂದು ಸ್ವಲ್ಪ ಇದೆ. ನನಗೆ ಒಂದು ತ್ರೀ ಮಂತ್ಸ್ವರೆಗೂ ಬರುತ್ತೆ, ಒಂದು ತೊಗೊಂಡ್ರೆ ತ್ರೀ ಮಂತ್ಸ್ವರೆಗೂ ಬರುತ್ತೆ. ಇದು ಬಂದು ಒನ್ ಫಿಫ್ಟಿ ಎಮ್ ಎಲ್ ಇದೆ, ಹಂಡ್ರೆಡ್ ರುಪೀಸ್ ಇದೆ. ಒಂದು ತ್ರೀ ಮಂತ್ಸ್ವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಮಾರ್ನಿಂಗ್ ಆಗಿರ್ಬೋದು ಇಲ್ಲ ನೈಟ್ ಆಗಿರ್ಬೋದು, ಇದನ್ನು ನೀವು ಅಪ್ಲೈ ಮಾಡ್ಕೊಂಬನ್ನಿ. Morning night two times apply ಮಾಡಿ, ತುಂಬ ಬೆನಿಫಿಟ್ಸ್ ಇದೆ. ಆ್ಯಂಡ್ ವೀಡಿಯೋನ ಯಾರ್ಯಾರು ವಾಚ್ ಮಾಡಿದ್ರಿ ಅವರೆಲ್ಲರಿಗೂ ತುಂಬ ತುಂಬ thanks. Thank you so much for watching. Bye, take care.